ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ವಿಡಿಯೋ ಶೇರ್ ಮಾಡತ್ತೇನೆ ರೀ. ಎಲ್ಲ ಹೆಣ್ಮಕ್ಳಿಗೂ ಉಪಯೋಗ ಆಗುವಂಥ ವಿಡಿಯೋ ಇದೆ. ಈಗ ಏನಂತಂದ್ರೆ ಮಂತ್ಲಿ ಡೇಟ್ಸ್ ರೀ, ತಿಂಗಳ ತಿಂಗಳ ಮುಟ್ಟು ಕರೆಕ್ಟ್ ಆಗಂಗಿಲ್ಲಲ್ರಿ, ಅಂಥವ್ರಿಗೆ ಒಂದು ಒಳ್ಳೆ ಪರಿಹಾರ ನಾನಿವತ್ತು ಮನೆಯೊಳಗನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಶೇರ್ ಮಾಡತ್ತೇನೆ ರೀ. ಭಾಳ ಅಂದ್ರೆ ಭಾಳ ಒಳ್ಳೆ ಪರಿಹಾರ ರೀ. ಇದನ್ನು ಟ್ರೈ ಮಾಡಿ ಆದ ನಂತರ ನೀವು ನನಗೆ ಕಮೆಂಟ್ ಹಾಕ್ರಿ, ಯಾವ ರೀತಿ ಆಗುತ್ತಂತ, ನಿಮಗೆ ಎಷ್ಟು ಉಪಯೋಗ ಆಗೈತೆ ಅನ್ನೋದನ್ನು ನನಗೆ ಕಮೆಂಟ್ ಹಾಕ್ರಿ. ಈಗ ಈ ತಿಂಗಳ ನೀವು ಮುಟ್ಟಾದ್ರಿ, ನೆಕ್ಸ್ಟ್ ತಿಂಗಳ ನೀವು ಮುಟ್ಟಾಗ್ಲಿಲ್ಲ, ಎರಡು ತಿಂಗಳ ಮೂರು ತಿಂಗಳ ಬಿಟ್ಟು ನೀವು ಮುಟ್ಟಾಗ್ತೀರಿ ಅಂದ್ರೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗ್ತಿರ್ತೈತಿ. ಅಂತ ವರ್ಷಾನ್ಗಟ್ಲೆ ನೀವು ಆಗ್ಲಿಲ್ಲ ಅಂದ್ರೆ ಪಿ ಸಿ ಓ ಡಿ ಸಮಸ್ಯೆ ಇರುತ್ತೆ ರೀ. ಅಂದ್ರೆ ಗರ್ಭಕೋಶದ ಮೇಲೆ ಗುಳ್ಳೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಆ ರೀತಿಯಾದಾಗ ಏನಾಗುತ್ತೆ ರೀ, ಮುಂದೆ ನಾವು ಮದುವೆ ಆದಾಗ ಮಕ್ಕಳಾಗೋದು ಪ್ರಾಬ್ಲಮ್ ಆಗುತ್ತೆ ನಮ್ಗೆ. ಮಕ್ಕಳಾಗೋ ಚಾನ್ಸನ್ನು ನಾವು ಕಳ್ಕೊಂಡ್ಬಿಡ್ತೇವೆ. ಹಾಗಾಗಿ ನಾವೇನು ಮಾಡ್ಬೇಕ್ರಿ, ಈಗ ನಾವು ನಮಗೇನು ಚಿಕ್ಕದ್ರಲ್ಲೇ ನಮ್ಗೆ ಸಮಸ್ಯೆ ಆಗಿರುತ್ತಲ್ಲ ಅದನ್ನು ನಾವು ತಕ್ಷಣಕ್ಕೆ ಪರಿಹಾರ ಮಾಡ್ಕೊಂಡ್ಬಿಡ್ಬೇಕ್ರಿ. ಭಾಳ ನಾವು ಬೆಳೆಯೋದಕ್ಕೆ ಬಿಡಬಾರ್ದು, ಭಾಳ ದೊಡ್ಡ ಸಮಸ್ಯೆ ಆಗೋದಕ್ಕೆ ನಾವು ಬಿಡಬಾರ್ದು. ಮತ್ತು ಇನ್ನೂ ಒಂದು ನಾನು ಹೇಳ್ತೇನೆ ರೀ ನಿಮ್ಗೆ, ಈಗ ಪ್ರೆಗ್ನೆಂಟ್ ಆದವರು ಇದನ್ನು ಉಪಯೋಗಿಸಂಗಿಲ್ಲ. ಮಕ್ಕಳು ದೇವ್ರ ಸಮಾನ ರೀ. ಮಕ್ಕಳು ಮಕ್ಕಳು ಅಂದರಿಗೆ ದೇವರು ಮಕ್ಕಳನ್ನ ಕೊಡಂಗಿಲ್ಲ. ಈಗ ಕೆಲವೊಬ್ಬರಿಗೆಲ್ಲ ಮಕ್ಕಳು ಅಂದ್ರೆ ಬೇಜಾರಾಗಿರ್ತೈತಿ, ಯಾರು ಇದನ್ನ ತಪ್ಪಾಗಿ ತಿಳ್ಕೊಬೇಡ್ರಿ. ನನಗೆ ಅನಿಸಿದ್ದನ್ನ ನಾನು ನಿಮಗೆಲ್ಲ ಕ್ಲಿಯರಾಗಿ ಹೇಳ್ತೇನೆ. ಈಗ ಕೆಲವೊಬ್ಬರಿಗೆ ನಮ್ಗೀಗ ಮಕ್ಳು ಬೇಡಪ್ಪ, ನಮ್ಮ ಸೌಂದರ್ಯ ಹಾಳಾಗುತ್ತ, ನಮ್ಮ ಯೌವನ ಹಾಳಾಗುತ್ತ ಅನ್ನಂಥವ್ರು ಮಾತ್ರ ಇದನ್ನ ಉಪಯೋಗಿಸ್ಬೇಡ್ರಿ. ಪ್ರೆಗ್ನೆಂಟ್ ಇದ್ರಿ ಅಂದ್ರೆ ನಾನು ಇದನ್ನ ಮಾಡ್ಕೊಂಡು ಕುಡಿದ್ಬಿಟ್ರೆ ತಡಿ ಈಸಿಯಾಗಿ, ಯಾವುದೇ ರೀತಿ ತೊಂದರೆ ಇಲ್ಲ, ಡಾಕ್ಟರ್ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ, ಮನೆಯೊಳಗೂ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿ ನೀವು ಇದನ್ನ ಟ್ರೈ ಮಾಡಬಾರ್ದು. ಯಾಕಂದ್ರೆ ನಾನು ಇದ್ದಿದ್ದನ್ನು ಕರೆಕ್ಟಾಗಿ ಹೇಳ್ಬಿಡ್ತೇನೆ ರೀ. ಆ ನಂತರ ನಾನು ಇದನ್ನ ಹೇಳಿದ್ನಲ್ಲ ಅಂತ ನನಗೂ ನೋವಾಗಬಾರ್ದು, ನಿಮಗೂ ತೊಂದರೆ ಆಗಬಾರ್ದು. ಈಗ ವಯಸ್ಸಿನ ಹೆಣ್ಮಕ್ಳು ಇರ್ತಾರೆ ನೋಡ್ರಿ, ಅಂಥವ್ರಿಗೆ ನಾ ಹೇಳೋದು, ಮದುವೆ ಆದವರು ಮಕ್ಕಳೆಲ್ಲ ಆದಮೇಲೆ ನೀವು ಆಪ್ರೇಷನ್ ಮಾಡಿಸ್ಕೋತೀರಲ್ಲ, ಆವಾಗ ನಿಮ್ಗೇನಾದರೂ ಒಂದು ತಿಂಗಳು ಬಿಟ್ಟು ಎರಡು ತಿಂಗಳ ಮೂರು ತಿಂಗಳ ಈ ಥರ ಎಲ್ಲ ಆಗ್ತಾ ಇದ್ರೆ ಅವರು ಇದನ್ನ ಟ್ರೈ ಮಾಡ್ಬೋದ್ರಿ. ಈಗ ಮೆಚರ್ಡ್ ಆದ ಮಕ್ಳು ಇರ್ತಾರಲ್ರಿ, ಅವ್ರಿಗೇನಾಗುತ್ತೆ, ಈಗ ಒಂದು ತಿಂಗಳಾಗುತ್ತಾರೆ, ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕು ತಿಂಗಳ, ಐದು ತಿಂಗಳ ಈ ಥರ ಎಲ್ಲ ಗ್ಯಾಪ್ ಆಗುತ್ತಲ್ಲ, ಅಂಥವ್ರು ಇದನ್ನ ಟ್ರೈ ಮಾಡ್ಬೋದು. ವರ್ಷಾನ್ಗಟ್ಲೆ ನಿಮಗೆ ಗ್ಯಾಪ್ ಆಯಿತು ಅಂದ್ರೆ ಪಿ ಸಿ ಓ ಡಿ ಸಮಸ್ಯೆ ಇರುತ್ತೆ, ಅಂದ್ರೆ ಗರ್ಭಕೋಶದ ಮೇಲೆ ಗುಳ್ಳೆ ಆಗಿರುವಂಥ ಚಾನ್ಸಸ್ ಇರುತ್ತೆ, ಆಗೇ ಇರುತ್ತೆ ಅಂತ ಹೇಳಲ್ಲ, ಆಗಿರುವಂಥ ಚಾನ್ಸಸ್ ಇರುತ್ತೆ. ಅದನ್ನ ನೀವೇನು ಮಾಡ್ಬೇಕ್ರಿ, ಅವಾಗ ವೈದ್ಯರ ಹತ್ರ ಹೋಗಿ ನೀವು ಅದನ್ನು ತೋರಿಸ್ಕೊಂಡು ಸ್ವಲ್ಪ ಇದ್ದಾಗನ ಪರಿಹಾರ ಮಾಡ್ಕೋಬೇಕು. ಈಗ ಮಂತ್ಲಿ ಡೇಟ್ಸ್ ಆಗೋದಕ್ಕೆ correct time to time monthly monthly ಮುಟ್ಟಾಗೋದಕ್ಕೆ, ತಿಂಗಳ ತಿಂಗಳ ಮುಟ್ಟಾಗೋದಕ್ಕೆ, ಮಂತ್ಲಿ ಡೇಟ್ಸ್ ಆಗೋದಕ್ಕೆ ಏನು ಮಾಡ್ಕೋಬೇಕು ಮನೆ ಒಳಗೆ ಈಸಿ ಆದಂಥ ಪರಿಹಾರ ಅನ್ನೋದನ್ನ ಇವತ್ತು ನಾನು ಹೇಳ್ತೇನೆ ರೀ ನಿಮ್ಗೆ.
ಈಗ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನಾನು ಹೇಳ್ತೇನೆ ರೀ. ಈಗ ನಾನಿಲ್ಲಿ ಮೊದಲಿಗೆ ಒಂದು ಈರುಳ್ಳಿನ ತೊಗೊಂಡೇನಿ ರೀ. ಆ ನಂತರ ನಾನಿಲ್ಲಿ ಚಕ್ಕೆ ತೊಗೊಂಡೇನಿ ರೀ, ಏಲಕ್ಕಿ ತೊಗೊಂಡೇನಿ, ನಿಂಬೆಹಣ್ಣು. ಇಷ್ಟಾದ್ರೆ ಸಾಕ್ರಿ. ಲಾಸ್ಟ್ಗೆ ಒಂದು ನೀವು ಬೇಕಂದ್ರೆ ಮಿಕ್ಸ್ ಮಾಡ್ಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ಅದೇನು ಅಂತ ನಾನು ಹೇಳ್ತೇನೆ ನಿಮ್ಗೆ. ಇಲ್ಲಿ ನಾನು ಒಂದು ಗ್ಲಾಸ್ ತೊಗೊಂಡೇನಿ ರೀ. ಈಗ ನಾ ಇದನ್ನು ಮಾಡಿ ತೋರ್ಸಕ್ಕೆ ನನಗದು ಏನು ಉಪಯೋಗ ಇಲ್ಲ. ಅಚಾನಕ್ಕಾಗಿ ನಿಮ್ಗೆ ಗೊತ್ತೇ ಆಗಲಿಲ್ಲ, ನಮಗೆ ಮಾಡೇ ತೋರಿಸ್ರಿ ನೀವು ಜ್ಯೂಸನ್ನು ಅಂತಂದ್ರೆ ನಾನು ಮಾಡಿ ತೋರಿಸ್ತೇನೆ ರೀ. ಈ ಥರದ ಗ್ಲಾಸ್ ಆಗಲಿ, ನಿಮ್ಮ ಮನೆಯಲ್ಲಿ ಯಾವ ಥರದ ಗ್ಲಾಸ್ ಇರ್ತಾವ ಅದು ಗ್ಲಾಸ್ ಆದ್ರೆ ನಡೆಯುತ್ತೆ. ನಾನಿಲ್ಲಿ ಗ್ಲಾಸ್ ತೋರಿಸ್ಬೇಕಲ್ಲ ನಿಮ್ಗೆ ಅನ್ನೋ ಉದ್ದೇಶಕ್ಕೆ ಗ್ಲಾಸ್ ತೋರ್ಸಾತೇನೆ ರೀ. ಒಂದೂವರೆ ಗ್ಲಾಸ್ ಆಗುವಷ್ಟು ನೀವು ನೀರನ್ನು ಕಾಯಿಸ್ಕೋಬೇಕ್ರಿ. ಕಾಯಿಸ್ಕೋಬೇಕಂದ್ರೆ ನೀಟಾಗಿ ಕುದಿಬೇಕು ನೀರು. ನೀರು ಕುದ್ದಾದ ನಂತರ ನಾವೇನು ಮಾಡ್ಬೇಕ್ರಿ, ಈರುಳ್ಳಿಯನ್ನು ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಸಣ್ಣಕ್ಕೆ ಕಟ್ ಮಾಡಿ ನಾವು ಈರುಳ್ಳಿಯನ್ನು ಬಿಸಿನೀರು ಕುದಿಯಾಕಿಟ್ಟಿರ್ತೇವಲ್ರಿ, ಆ ಬಿಸಿನೀರಿಗೆ ಈರುಳ್ಳಿ ಹಾಕ್ಬೇಕು. ಆ ನಂತರ ನಾವು ಚಕ್ಕೆ ಇಟ್ಟಿರ್ತೇವಲ್ರಿ, ಸ್ವಲ್ಪ ತೆರೆ ತೆರೆಯಾಗಿ ಚಕ್ಕೆನ ಕುಟ್ಟಿ ಅದೇ ನೀರೊಳಗೆ ಹಾಕ್ಬೇಕ್ರಿ. ಈರುಳ್ಳಿ ನಾವು ಕುದಿಯಾಕ ಇಟ್ಟಿರ್ತೇವಲ್ಲ, ಅದೇ ನೀರೊಳಗೆ ಚಕ್ಕೆನ ತೆರೆ ತೆರೆಯಾಗಿ ಕುಟ್ಟಿ ಹಾಕ್ಬೇಕು. ಏಲಕ್ಕಿ ರೀ, ಏಲಕ್ಕಿನೂ ಅಷ್ಟೆ ಸಿಪ್ಪೆ ಸಮೇತವಾಗಿ ನೀವು ಕುಟ್ಟಿ ಅದರೊಳಗೆ ಹಾಕ್ರಿ. ಈರುಳ್ಳಿ, ಚಕ್ಕೆ, ಏಲಕ್ಕಿ ಮೂರನ್ನು ಸೇರಿಸಿ ನಾವು ಕುದಿಸ್ಕೋಬೇಕ್ರಿ. ಈಗ ನಾವು ಒಂದೂವರೆ ಗ್ಲಾಸ್ ನೀರು ಹಾಕೇವಿ ಅಂತಂದ್ರೆ ಒಂದು ಗ್ಲಾಸ್ ನೀರು ಆಗ್ಬೇಕ್ರಿ. ಅದು ಜ್ಯೂಸ್ ತಯಾರಾಗ್ಬೇಕು ನಮಗೆ, ಒಂದು ಗ್ಲಾಸ್ ಜ್ಯೂಸ್ ತಯಾರಾಗ್ಬೇಕು. ಅಲ್ಲಿವರೆಗೂ ನಾವು ಇದನ್ನ ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡಾದ ನಂತರ ನಾವೇನು ಮಾಡ್ಬೇಕ್ರಿ, ಅದನ್ನ ಸೋಸ್ಬೇಕು. ಜ್ಯೂಸನ್ನು ಒಂದು ಗ್ಲಾಸಿಗೆ ಸೋಸ್ಕೋಬೇಕು ನೀವು. ಸೋಸ್ಕೊಂಡಾದ ನಂತರ ನೀವೇನು ಮಾಡ್ತೀರಿ, ನಿಂಬೆ ಹಣ್ಣನ್ನು ಒಂದು ಅರ್ಧ ನಿಂಬೆ ಹಣ್ಣನ್ನು ಜ್ಯೂಸ್ ಅದರೊಳಗೆ ಯಾಡ್ ಮಾಡ್ಕೊಳ್ರಿ. ಜ್ಯೂಸನ್ನು ಅದ್ರೊಳಗೆ ಹಿಂಡ್ಕೊಳ್ರಿ. ಹಿಂಡ್ಕೊಂಡಾದ ನಂತರ ಅದು ಸ್ವಲ್ಪ ತಣ್ಣಗಾದ ನಂತರ ನೀವು ನಿಂಬೆ ಹಣ್ಣಿನ ಜ್ಯೂಸನ್ನು ಹಿಂಡ್ಕೊರಿ. ಹಿಂಡ್ಕೊಂಡು ಆದ ನಂತರ ನೀವು ನಿಮಗೆ ಲಾಸ್ಟಿಗೆ ಅದು ಸ್ವಲ್ಪ ಕಹಿ ಅನ್ಸುತ್ತಲ್ಲ, ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ನಮಗೆ ಕುಡಿಯೋದಕ್ಕೆ ಅಷ್ಟು ಸರಿ ಅನ್ಸಂಗಿಲ್ಲ ಅನ್ನೋರು ಒಂದು ಟೀ ಸ್ಪೂನ್ ಆಗುವಷ್ಟು ನೀವು ಜೇನುತುಪ್ಪನ ಮಿಕ್ಸ್ ಮಾಡ್ಕೊಳ್ರಿ. ಯಾವುದೇ ರೀತಿ ತೊಂದರೆ ಇಲ್ಲ. ಇಲ್ಲ ನಮಗೆ ಜೇನುತುಪ್ಪ ಬೇಡ, ನಾವು ಹಂಗೆ ಕುಡಿತೀವಿ ಅನ್ನೋರು ಕುಡಿಬಹುದ್ರಿ. ಇದಿಷ್ಟು ನೀವು ರೆಡಿ ಮಾಡಿಕೊಂಡು ಬೆಳಿಗ್ಗೆ ನೀವು ಕುಡೀರಿ. ಈಗ ಡೇಟ್ಸ್ ನಮಗೆ ಕರೆಕ್ಟ್ ಆಗಲೇ ಇಲ್ಲಪ್ಪ, ಎರಡು ಮೂರು ತಿಂಗಳಿಗೆ ಒಂದ್ಸಲ ನಾವು ಆಗಾಕತ್ತೇವೆ ಅನ್ನೋರು, ಈ ತಿಂಗಳಾದ್ರಲ್ಲ ನೆಕ್ಸ್ಟ್ ತಿಂಗಳು ನೀವು ಆಗಲೇ ಇಲ್ಲ ಅಂದ ತಕ್ಷಣ ನೀವೇನು ಮಾಡ್ಬೇಕ್ರಿ, ಇದೊಂದು ಗ್ಲಾಸ್ ಜ್ಯೂಸನ್ನು ನೀವು ರೆಡಿ ಮಾಡಿಕೊಂಡು ಕುಡೀರಿ. ಸಾಯಂಕಾಲ ಅನ್ನೋದ್ರೊಳಗೆ ನೀವು ಮುಟ್ಟಾಕ್ತೀರಿ. ಸಾಯಂಕಾಲ ಅನ್ನೋದ್ರೊಳಗೆ ನಿಮ್ಗೆ ಡೇಟ್ಸ್ ಬರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ನಾವು ಮಂತ್ಲಿ ಡೇಟ್ಸ್ ಆದಾಗ ಈಗ ಮೂರು ದಿನ ಆಗ್ತೇವೆ, ಕೆಲವೊಬ್ರು ಐದು ದಿನ ಆಗ್ತಾರೆ. ಅಷ್ಟೇ ಪ್ರಮಾಣದೊಳಗೆ ಆಗುತ್ತೆ ಹೊರತು ಹೆಚ್ಚು ಕಡಿಮೆ ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ.
ಇಷ್ಟು ನೀವು ಮಾಡ್ಕೊಳ್ರಿ, ಒಳ್ಳೆ ಪರಿಹಾರ ಸಿಗುತ್ತೆ ನಿಮ್ಗೆ ಇದರಿಂದ. ವರ್ಷಾನ್ಗಟ್ಲೆ ಆಗಲೇ ಇಲ್ಲಪ್ಪ ನಾವು ಅಂತ ಅನ್ನೋರು, ಈ ಥರ ಪ್ರಾಬ್ಲಮ್ ಇದ್ದವರು ಹಾಸ್ಪಿಟ್ಲಿಗೆ ಹೋಗಿ ನೀವು ತೋರಿಸ್ಕೋಬೋದ್ರಿ. ತೋರಿಸ್ಕೊಂಡು ಅದು ಏನಾಗೈತಿ ಏನಿಲ್ಲ ನೀವು ಅದನ್ನು ನಿವಾರಣೆ ಮಾಡ್ಕೋಬೇಕು. ಭಾಳ ದಿನ ಬಿಡಬಾರ್ದ್ರಿ. ವರ್ಷಾನ್ಗಟ್ಲೆ ನಾನು ಆಗಲೇ ಇಲ್ಲ ಆಗಲೇ ಇಲ್ಲ ಆಗಬಹುದು ಆಗಬಹುದು ಅಂದ್ಕೊಂಡು ಅದನ್ನು ನಾವು ಅಲಕ್ಷ್ಯ ಮಾಡಬಾರ್ದ್ರಿ. ಮುಂದೆ ನಮ್ಗೆ ಮಕ್ಕಳಾಗೋದಕ್ಕೆ ತೊಂದರೆ ಆಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ಪದೇ ಪದೇ ಒಂದು ಬಿಟ್ಟು ಎರಡು ಸಲ ನಿಮ್ಗೆ ಕ್ಲಿಯರಾಗಿ ನಾನು ಹೇಳಿರ್ತೇನೆ ರೀ. ಈ ವಿಚಾರದೊಳಗಂತೂ ನಿಮ್ಗೆಲ್ಲರಿಗೂ ಗೊತ್ತಲ್ಲ, ದಯವಿಟ್ಟು ಇನ್ನೂ ಒಂದ್ಸಲ ಹೇಳ್ತಾನೆ, ಪ್ರೆಗ್ನೆಂಟ್ ಇದ್ದವರು ಮಾತ್ರ ಇದನ್ನು ಕುಡಿಬಾರ್ದು. ಆ ನಂತರ ಹಾಲು ಕುಡಿಯೋಂಥ ಮಕ್ಕಳಿದ್ರೂ ಕು ಇದನ್ನು ಕುಡಿಬಾರ್ದ್ರಿ. ಈಗ ಡಿಲೆವರಿ ಆದಮೇಲೆ ಏನಾಗ್ತೈತ್ರಿ, ಈಗ ಕೆಲವೊಬ್ರಿಗೆ ವರ್ಷಾನ್ಗಂಟ್ಲೆ ಆಗಂಗಿಲ್ಲ ಅಂಥವ್ರು ಆಗ್ಬೋದು ಬಿಡ ಆಗ್ಬೋದು ಬಿಡ ಅನ್ಕೊಂಡು ಸುಮ್ಮನೆ ಇರ್ತಾರೆ. ಆ ಥರ ನೀವು ಮಾಡೋದಕ್ಕೆ ಹೋಗ್ಬೇಡ್ರಿ. ಎರಡು ತಿಂಗಳು ನೋಡ್ರಿ, ಮೂರನೇ ತಿಂಗಳಿಗೆ ಆಗಲಿಲ್ಲ ಅಂದ್ರೆ ಕರೆಕ್ಟ್ ನೀವು ಈ ಜ್ಯೂಸನ್ನು ರೆಡಿ ಮಾಡ್ಕೊಂಡು ಕುಡಿದ್ಬಿಡ್ರಿ. ಹಾಲು ಕುಡಿಯೋಂಥ ಮಕ್ಕಳಿದ್ರೆ ಮಾತ್ರ ಇದನ್ನು ಕುಡಿಬಾರ್ದು. ಇವತ್ತಿನ ಈ ಉಪಯುಕ್ತ ಮಾಹಿತಿ ನಿಮ್ಗೆಲ್ರಿಗೂ ಇಷ್ಟ ಆಗೈತೆ ಅನ್ಕೊಂಡ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿರಿ, ಎಲ್ಲರಿಗೂ ಉಪಯೋಗ ಆಗಲಿ. ಯಾರಿಗೆಲ್ಲ ಜ್ಯೂಸ್ ಮಾಡೋಕ್ಕೆ ಗೊತ್ತಾಗಿಲ್ಲ, ನಮಗೆ ಜ್ಯೂಸ್ ಮಾಡಿ ತೋರಿಸ್ರಿ ನೀವು ಅಂತೀರೆಲ್ಲ, ನಾನು ಜ್ಯೂಸ್ ಮಾಡಿ ತೋರಿಸ್ತೇನೆ ರೀ. ಕಮೆಂಟ್ ಹಾಕ್ರಿ ಆಯಿತಾ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.